ಸರ್ ಒಂಚೂರು ಸೆಂಟ್ರ್ ಬನ್ನಿ ಸರ್.
ಏ ಅಣ್ಣ, ಸ್ಟಿಲ್ ಹಿಂದೆ ತಗೊಳ್ಳೋಣ.
ಏ ಜೀವನ್, ಒಂಚೂರು ಹಿಂದೆ ತಗೊಳ್ಳೋ.
ಓಂ ಕೊಟ್ಟೆ ಕೊಟ್ಟೆ.
ಜೀವನ್, ಒಂಚೂರು ಕ್ಯಾಮ್ರಾ ಹಿಂದೆ ತಗೊಳ್ಳೋ. ಏ ಅಣ್ಣ, ಮುಂದೆ ಕ್ಯಾಮ್ರಾ. ಪ್ರಶಾಂತ್ ಅಣ್ಣ, ಪ್ರಶಾಂತ್ ಅಣ್ಣ, ಒಂಚೂರು ಹಿಂದೆ.
ಓಂ ನವೋ ನವ ಭವತಿ ಜಾಯಮಾನೋನ್ನ ಕೇತುರುಷಸಾ ಮೇತಿಘ್ರಂ ಭಾಗಂ ದೇವೇಭ್ಯೋ ವಿದದಾತ್ಯಾಂತ್ವ ಚಂದ್ರಮಾ ಸ್ಥಿರತೆ ದೀರ್ಘಮಾಯುಃ.
ಸರ್ ಸರ್ ಪ್ರಶಾಂತ್ ಅಣ್ಣ, ಪ್ರಶಾಂತ್ ಅಣ್ಣ. ಜೀವನ್, ಕ್ಯಾಮ್ರಾ ಹಿಂದೆ ತಗೋ ಒಂಚೂರು. ಬರ್ರ ಹಿಂದಕ್ಕೆ ಒಂಚೂರು.
ನೀವು ಪ್ರೊಡ್ಯೂಸರ್ ಸರ್ ಈಗ. ನೀವು ಪ್ರೊಡ್ಯೂಸರ್ ಈಗ. ಪ್ರೊಡ್ಯೂಸರ್.
ಇವತ್ತು ನಮ್ಮ ಪುಣ್ಯ, ಭಾನುವಾರ ಫ್ರೀ ಆಗಿದ್ದೀರಾ, ಅದೇ ದೊಡ್ಡ ವಿಷಯ.
ಅಣ್ಣ, ನೀವು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಈಗ ಆಗಿದೆ ಅಂದ್ರೆ ನಿಜಕ್ಕೂ ಕೂಡ ಎಲ್ಲ ಖುಷಿ ಅಣ್ಣ ನಾವೆಲ್ಲ.
ನಾ ನಾನ್ ಹಠ ಅದು.
ಹಾ.
ಅಷ್ಟೇ, ನಾವು ಸಾಂದರ್ಭಿಕ ಶಿಶುಗಳು.
ಎಲ್ಲರ ಸಹಕಾರ.
ಜಗ್ಗೇಶ್ ಅವರು.
ಏ ಶಿವಣ್ಣ ಬರ್ತಾರೆ, ಒಂದೇ ನಿಮಿಷ.
ಜಗ್ಗೇಶ್ ಅವರು, ಶಿವಣ್ಣ ಅವರು ಮತ್ತೆ ನೀವು.
ಅವ್ರು ತೆಗಿತಾರೆ, ಕೊಡ್ತಾರೆ ಬಿಡಿ, ತರಿಸ್ತಾರೆ ಬಿಡಿ, ತರಿಸ್ತಾರೆ, ತರಿಸ್ಬೋದು. ಬಂದ್ರ ಶಿವಣ್ಣ?
ಶಿವಣ್ಣ ಕರೀತಾರೆ ಸರ್.
ಶಿವಣ್ಣ.
ಬನ್ನಿ ಗಿರೀಶ್. ಅಲ್ಲಿ ಹೋಗುವಾಗ ಒಂದು ಲಕ್ಷ ಬಿಡಿ, ಸಾಹೇಬ್ರು ಕೆಳಗಡೆ ಹೋಯ್ತಾರಲ್ಲ ಅವಾಗ.
ಎಲ್ಲ ಥರ್ಡ್ ಫ್ಲೋರ್ಗೆ ಹೋಗ್ಬಿಡಿ ಈಗ. ಬ- ದಯವಿಟ್ಟು ಅಲ್ಲಿ ಲಿಫ್ಟ್ ಹತ್ರ ಯಾರು ಬರಬೇಡಿ.
ಲಿಫ್ಟ್ ಹತ್ರ ಯಾರು?
ಹಾ.
ಓಕೆ.
ಗೋವಿಂದಣ್ಣ, ನಿಮ್ಮ ಆಸೆ ಇತ್ತು ಸಾಹೇಬ್ರ
ಒಳ್ಳೆ.
ಮೇಡಮ್, ಮೇಡಮ್, ಅಲ್ಲೇ ರೀ, ಅಲ್ಲೇ ರೀ, ಒಂದು ನಿಮಿಷ.
ಜೋರಾಗಿ.
ನಿಮ್ಮ ಆಸೆ ಇತ್ತು ಸಾಹೇಬ್ರ ಖರ್ಚು ಮಾಡಿಸ್ಬೇಕು ಅಂತ ಚೇಂಬರ್ ಅಲ್ಲಿ ಯಾವಾಗ ಕೇಳೋದು.
ನೀವು ನೀವು ನಮ್ಗೆ ಫೋನ್ ಮಾಡ್ಕೊಂಡು
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ,
ಕೂತ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು
ನಡ್ರಿ. ನೀವು ಇಲ್ಲಿ ಬ್ಲಾಕ್ ಮಾಡ್ಕೊಂಡ್ರೆ ಬರುತ್ತೆ ಸಾಹೇಬ್ರು.
ಎಸ್ ಸರ್, ಸಾರ್ಥಕವಾಯ್ತಣ್ಣ ಜೀವನ ಇವತ್ತಿಗೆ.
ಇರಿ ಇರಿ, ಹಂಗೆ ಹಂಗೆ ಸರ್ ಸರ್.
ಇರ್ಲಿ ಇರ್ಲಿ. ಆ ಲಿಫ್ಟ್ ಹತ್ರ ಯಾರನ್ನೂ ಬಿಡ್ಬೇಡಿ.
ಡೆಲ್ಲಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿದೆ.
ಇಲ್ಲಿ ಬಂದಿರೋದು ಕೇಳಪ್ಪ ಅಂದ್ರೆ ಡೆಲ್ಲಿದ್ ಕೇಳ್ತಾ
ಚಲನಚಿತ್ರ
ಸರ್, ಅದೇ
ಇದ್ದೀಯ.
ನಿರ್ಮಾಪಕ ಸಂಘದ ಬಗ್ಗೆ ಕೇಳಿ.
ನಿರ್ಮಾಪಕರ ಸಂಘದ ಕಟ್ಟಡ ಉದ್ಘಾಟನೆ ಮಾಡಿದೆ. ಚಿತ್ರೋ ಚಿತ್ರೋದ್ಯಮದ ಪರಿಸ್ಥಿತಿ ಬಗ್ಗೆ ಸರ್ ಸದ್ಯಕ್ಕೆ ನಿಮ್ಗೆ ಏನು ಮನವರಿಕೆ ಮಾಡಿದ್ರು ಅಧ್ಯಕ್ಷರು?
ಇವತ್ತು ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಚಲನಚಿತ್ರ ನಿರ್ಮಾಪಕರ ಸಂಘದ ಕಟ್ಟಡ, ಇಲ್ಲಿವರೆಗೆ ಒಂದು ಸ್ವಂತ ಕಟ್ಟಡ ಇರಲಿಲ್ಲ. ಇವತ್ತು ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ಸ್ವಂತ ಕಟ್ಟಡದ ಉದ್ಘಾಟನೆಯನ್ನು ನಾನೇ ಮಾಡಬೇಕು ಅಂತೇಳಿ ಈಗಿನ ಅಧ್ಯಕ್ಷರಾದಂಥ ಉಮೇಶ್ ಬಣಕಾರ್ ಅವರು, ಗೋವಿಂದು ಅವರು, ಆಮೇಲೆ ಇನ್ನೂ ಅನೇಕ ಜನ ಪದಾಧಿಕಾರಿಗಳು ನನಗೆ ಬಂದು ಇದರ ಉದ್ಘಾಟನೆ ಮಾಡಬೇಕು ಅಂತೇಳಿ ಮನವಿ ಮಾಡಿದರು.
ಎಲ್ಲ ಪದ
ನಾನು ನಿನ್ನೆ ಡೆಲ್ಲಿನಲ್ಲಿದ್ದೆ. ಪ್ರೈಮ್ ಮಿನಿಸ್ಟ್ರು ನನಗೆ ರಾತ್ರಿ ಎಂಟು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟಿದ್ದರು. ಆದರೂ ಅದು ಮುಗಿಸಿ ರಾತ್ರಿ ನಾನು ಹನ್ನೆರಡೂವರೆ ಒಂದು ಗಂಟೆಗೆ ಬಂದೆ. ಈ ಕಾರ್ಯಕ್ರಮಕ್ಕೋಸ್ಕರ ಇವತ್ತು ಬರೋದಿತ್ತು ಡೆಲ್ಲಿಯಿಂದ, ಆದರೆ ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಲೇಬೇಕು ಅಂತೇಳಿ, ಇದು ಉದ್ಘಾಟನಾ ಕಾರ್ಯಕ್ರಮ ತಪ್ಪಿಸ್ಕೋಬಾರದು ಅಂತೇಳಿ ಇವತ್ತು ಇಲ್ಲಿ ಬಂದು ಈ ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ನಿರ್ಮಾಪಕ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದವರು ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಇವತ್ತು ಭಾಳ ಕಷ್ಟದ ದಿನಗಳಿದ್ದರೂ ಕೂಡ ಚಲನಚಿತ್ರ ನಿರ್ಮಾಣಗಳನ್ನು ಮಾಡ್ತಾ ಇದ್ದಾರೆ. ನಾನು ಎಲ್ಲ ನಿರ್ಮಾಪಕರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಜೊತೆಗೆ ಇವತ್ತು ಈ ಕಟ್ಟಡವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ.
ಸರ್, ಈಗ ಸಬ್ಸಿಡಿ ಮತ್ತೆ ಥಿಯೇಟರ್ ಸಮಸ್ಯೆ ಅದೆಲ್ಲದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀವಿ ಅನ್ನುವಂಥ ಮನವರಿಕೆ ಮಾಡಿದ್ರು.
ಅವರು ನಾನು ಕನ್ನಡ ಚಲನಚಿತ್ರಗಳ ಬೆಳವಣಿಗೆಗೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾ ಇದ್ದೀವಿ, ಮಾಡ್ತೀವಿ.
ಇವತ್ತಿಂದಲ್ಲ,
ಇವತ್ತಿಂದಲ್ಲ, ಭಾಳ ದಿನಗಳಿಂದಲೂ ಮಾಡ್ಕೊಬರ್ತಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದೆನೂ ಮಾಡ್ತೀನಿ.
ಅದನ್ನ ನಾನು ಹೇಳ್ತೀನಿ.
ಸರ್, ತೊಂಬತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಚಿತ್ರರಂಗಕ್ಕೆ ಸುಮಾರು ತೊಂಬತ್ತು ವರ್ಷಗಳಿಂದಾನು ಇಲ್ಲಿವರೆಗೂ ಒಂದು ಖಾಸಗಿ ಕಟ್ಟಡದಲ್ಲಿದ್ದರು.
ಕೇರಳ ಮಾದರಿಲಿ ಸರ್.
ಈಗ ಸ್ವಂತ ಕಟ್ಟಡವನ್ನ ಮಾಡ್ಕೊಂಡಿದ್ದಾರೆ. ನಾನು ಕಟ್ಟಡ ಸಮಿತಿ ಅಧ್ಯಕ್ಷರಾದಂಥ ಸಾರಾ ಗೋವಿಂದ ಅವ್ರನ್ನ ಆಗಲೇ ಮಾತಾಡಿಸ್ತಾ ಇದ್ದೆ. ಆ, ವಾರ್ತಾ ಇಲಾಖೆಯಿಂದ ಆಗಲಿ ಅಥವಾ ಏನು ಚಲನಚಿತ್ರ ಅಕಾಡೆಮಿಯಿಂದ ಆದ್ರೆ ಏನಾದರೂ ಆರ್ಥಿಕ ಸಹಾಯ ಮಾಡಿದಾರೆ ಕಟ್ಟಡ ಇದಕ್ಕೆ ಅಂತ?
ಇಲ್ಲ, ಅವರು ಆರ್ಥಿಕ ಸಹಾಯ ಕೇಳೇ ಇರಲಿಲ್ಲ, ಅವರೇ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ಕೇಳ್ಬೋದು, ಬಟ್ ಸರ್ಕಾರದಿಂದ ಸಹಾಯ ಮಾಡೇ ಮಾಡ್ತೀವಿ.
ನಾನು ಕೇಳಿದ್ನಲ್ಲ ಅಣ್ಣ.
ಗೋವಿಂದ್ ಗೋವಿಂದ್ ಹೇಳಿದ್ದಾರೆ, ಬಟ್ ಈ ಇದಕ್ಕೂ ಇದಕ್ಕಿಂತ ಮುಂಚಿತವಾಗಿ ಕೊಡಿ ಅಂತ ಕೇಳಿರಲಿಲ್ಲ.
ಹಾಂ,
ಕೇಳಿದ್ರು ಆರ್ಥಿಕ ಸಹಾಯ ಮಾಡಿ ಅಂತ, ಬಟ್ ಸರ್ಕಾರದಿಂದ ಆರ್ಥಿಕ ಸಹಾಯ ಮಾಡೇ ಮಾಡ್ತೀವಿ.
ಸರ್, ಕೇರಳ ಮಾದರಿನಲ್ಲಿ ಸರ್ಕಾರಿ ಸರ್ ಓ ಟಿ ಟಿ ವೇದಿಕೆ ಸೃಷ್ಟಿ ಮಾಡಬೇಕಂದು ಬಹಳ ವರ್ಷದ ಕೂಗಿದೆ, ಅದೇನಾರು ಆಗುತ್ತಾ ಸರ್?
ಆ
ಓ ಟಿ ಟಿ ವೇದಿಕೆ ಕನ್ನಡದಲ್ಲಿ ಸರ್ಕಾರದಿಂದ
ಪರಿಶೀಲನೆ
ಪ್ರಪೋಸಲ್ ಇದೆ.
ಪರಿಶೀಲನೆ
ಅಮೆಝಾನ್.
ಹೊಸ ಬೇಡಿಕೆ ಅಲ್ಲ ಅದು.
ಹಾಂ, ಓ ಟಿ ಟಿ
ಹಾಂ, ಹೊಸ ಬೇ ನಾನು ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೋತೀನಿ. ಒಟ್ಟಿಗೆ
ಇಂಡಸ್ಟ್ರಿ ಬಗ್ಗೆ
ಕನ್ನಡ ಭಾಷೆಯ ಚಿತ್ರಗಳಿಗೆ ನಮ್ಮ ಸರ್ಕಾರ ಎಲ್ಲ ರೀತಿ ಪ್ರೋತ್ಸಾಹವನ್ನು ಕೊಡುತ್ತದೆ, ಎಲ್ಲ ರೀತಿಯ ಆರ್ಥಿಕ ಸಹಾಯವನ್ನು ಮಾಡ್ತದೆ.
ಸರ್, ಫಿಲ್ಮ್ ಸಿಟಿ ವಿಚಾರವಾಗಿ ಪ್ರತಿ ಸಿ ಎಂ ಅವರು ಬಂದಾಗಲೂ ಸಹ ಪ್ರತಿ ಒಂದು ಇದರಲ್ಲೂ ಬಜೆಟ್ ಅಲೋಕೇಶನ್ ಆಗುತ್ತೆ.
ನಾನು ನೋಡಪ್ಪ
ಆದ್ರೆ ಇಲ್ಲಿವರೆಗೂ ಕನ್ನಡಕ್ಕೆ ಒಂದು ಫಿಲ್ಮ್ ಸಿಟಿ ಆಗಿಲ್ಲ ಅಂತಕ್ಕಂಥದ್ದು. ಅಂದ್ರೆ ವರ್ಷಕ್ಕೆ ಇನ್ನೂರೈವತ್ತರಿಂದ ಮುನ್ನೂರು ಸಿನಿಮಾಗಳನ್ನ
ನೋಡು, ಫಿಲ್ಮ್
ಮೈ ಮೈಸೂರಲ್ಲಿ ಮಾಡ್ತಾ ಇದ್ದೋ,
ನಿರ್ಮಾಣ ಮಾಡುವಂತ ಒಂದು ದೊಡ್ಡ ಚಿತ್ರರಂಗವಾಗಿ ನಮ್ಮ ಚಿತ್ರರಂಗ ಬೆಳೀತಾ ಇದೆ.
ಫಿಲ್ಮ್ ಸಿ ಫಿಲ್ಮ್ ಫಿಲ್ಮ್ ಸಿಟಿಗೆ ಜಾಗ ಕೊಟ್ಟವರೇ ನಮ್ಮ ಸರ್ಕಾರ.
ಮೈಸೂರಲ್ಲಿ
ಮೈಸೂರಿನಲ್ಲಿ ಕಡ್ಕೊಳದ ಹತ್ರ ಇಮ್ಮಾವು ಇದೆಯಲ್ಲ, ಅಲ್ಲಿ ನೂರು ಎಕರೆಗೂ ಹೆಚ್ಚು ಜಮೀನನ್ನು ಕೊಟ್ಟಿದ್ದೀವಿ. ಬಿ ಜೆ ಪಿಯವರು ಸರ್ಕಾರ ಮಾಡಿದ್ರು ಕೂಡ ಇಲ್ಲಿ ಪಾಪ ಜಗ್ಗೇಶ್ ಇದ್ದಾರೆ, ಅವರೇನೂ ಮಾಡಲಿಲ್ಲ. ಯಾಕಂತಂದರೆ ಇದು ಪ್ರೈವೇಟ್ ಮತ್ತು ಪಿ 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 ಮಾಡೆಲಲ್ಲಿ ಮಾಡಬೇಕು ಅಂತ ಇರ್ತಕ್ಕಂಥದ್ದು.
ಹೌದು, ಖಾಸಗಿ.
ಖಾಸಗಿಯವರು ಸರ್ಕಾರ ಎರಡೂ ಸೇರಿಸಿ ಮಾಡಬೇಕು ಅಂತಕ್ಕಂಥದ್ದು. ನಾವು ನೂರು ನೂರು ಎಕರೆಗೂ ಹೆಚ್ಚು ಜಮೀನನ್ನು ಕೊಟ್ಟಿದ್ದೀವಿ ಈಗ. ಸೊ ಫಿಲ್ಮ್ ಸಿಟಿ ಮಾಡಲೇಬೇಕು.
ಇದು ರಾಜ್ಕುಮಾರ್ ಅವರ ಆಸೆ ಮೈಸೂರಲ್ಲಿ ಆಗಬೇಕು
ಅದರಿಂದ ಅದು ರಾಜ್ಕುಮಾರ್ ಅವರ ಕನಸು ಕೂಡ ಇತ್ತು.
ಕನಸು.
ಕರ್ನಾಟಕದಲ್ಲಿ ಒಂದು ಫಿಲ್ಮ್ ಸಿಟಿ ಇಲ್ಲ, ಹೈದರಾಬಾದ್ನಲ್ಲಿದೆ, ತೆಲಂಗಾಣದಲ್ಲಿ ಒಂದು ಫಿಲ್ಮ್ ಸಿಟಿ ಇದೆ, ನಮ್ಮಲ್ಲಿ ಫಿಲ್ಮ್ ಸಿಟಿ ಇಲ್ಲ. ಸೊ ಫಿಲ್ಮ್ ಸಿಟಿ ಆಗಲೇಬೇಕು. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಕನಸಾಗಿತ್ತು. ಆ ಕನಸನ್ನು ನನಸು ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತದೆ.
ಅಣ್ಣ ಬನ್ನಿ ಅಲ್ಲಿ ಸ್ಟೇಜ್ಗೆ.
ದೆಹಲಿ ದೆಹಲಿಯಲ್ಲಿ ಮೋದಿ ಅವ್ರನ್ನ ಭೇಟಿ ಆಗಿದ್ದೀರಾ?
ಏನೆಲ್ಲ ಬೇಡಿಕೆ ಇಟ್ಟು ಸರ್ ಮೋದಿ ಮುಂದೆ?
ಆ,
ಮೋದಿ ಅವ್ರ ಮುಂದೆ ಏನ್ ಬೇಡಿಕೆ?
ಮೋದಿಯವರ ಭೇಟಿ ಸರ್.
ಒಂದು ಮನವಿ ಕೊಟ್ಟಿದ್ದೀವಿ, ನೀರಾವರಿ ಬಗ್ಗೆ, ಮೆಟ್ರೋ ಬಗ್ಗೆ, ಆ, ಸಂಪನ್ಮೂಲಗಳ ಬಗ್ಗೆ. ಯಾಕಂದರೆ ಬಾಕಿ ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಬಾಕಿ ಎಲ್ಲನೂ ಕೂಡ ಕೊಡಿ ಅಂತೇಳಿ ಪ್ರೈಮ್ ಮಿನಿಸ್ಟರ್ ಮುಂದೆ ಇಟ್ಟಿದ್ದೀವಿ. ಯಾಕಂತ
ಹಾಂ ಸರ್, ದಯವಿಟ್ಟು ವೇದಿಕೆ ಕಾರ್ಯ
ಸರ್ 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 ಹೆಚ್ಚುವರಿ ಹೆಚ್ಚುವರಿ ಡಿಸಿಎಂಗೆ
ಹೆಚ್ಚುವರಿ ಡಿ ಸಿ ಎಂಗಳ ವಿಚಾರವಾಗಿ.
ಸರ್ ಸರ್.
ಕಾಂಗ್ರೆಸ್ ಹೈಕಮಾಂಡ್ ಬ್ರೇಕ್ ಹಾಕಿದೆ ಅನ್ನೋ ಒಂದು ಒಂದು ಮಾಹಿತಿ ಕೇಳಿ ಬರ್ತದೆ.
ಆ
ಹೆಚ್ಚುವರಿ ಡಿಸಿಎಂ ಸಚಿವರು ಸಹ ಶಾಸಕರು ಆಗ್ರಹ ಮಾಡ್ತಿದ್ರು.
ಸರ್ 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 ಬಿಡಿ ಸರ್.
ಮಾತಾಡ್ತಾರೆ ದಯವಿಟ್ಟು.
ಸರ್.